ಹುಳ ಇರ್ತಾವ ಅವ್ರ ಕೈಯಾಗ, ನೋಡ್ಕೊಂಡು ಸೋಸು. ಹ್ಮ್ ಹಸಿರನ್ ಕೀಡಿ ಅಯ್ಯೋ ಯವ್ವ, ಅಂಜಿಕ್ ಬರ್ತೈತಿ, ನಾ ಸೋಸಂಗಿಲ್ಲ. ಹ್ಮ್ ಇದ್ರ ಕೀಡಿ ಇದ್ರ ನಾ ಸೋಸಂಗಿಲ್ವ, ಅಂಜಿಕ್ ಬರ್ತೈತಿ ಪಾರಕ್ಕ. ಆ ಕೀಡ್ ನೋಡಿದ್ರೆ ಈಟ್ ಇರ್ತತಿ. ಆ ನೀ ಅದಿ ಮನಿ ಉದ್ದ ಅದಿ, ಆಟ ಕೀಡಿಗೆ ಅನ್ಸಕತ್ತೀಯ? ಕುಡ್ಗುಡ್ದಂತ ಮಾತು ಹೇಳಂದ್ರ ಎಲ್ಲ ಹೇಳ್ತಾಳ, ಈಟ್ ಕೀಡಿಗೆ ಅನ್ಸಕತ್ತಾಳ ಈಕಿ. ಪಾರಕ್ಕ ಇವತ್ತು ಸಂಕಷ್ಟದಿಂದ ಹೊಟ್ಟೆ ಕಪ್ಪ ಕಪ್ಪ ಅನ್ನಕತ್ತತಿ. ನಾ ನಿನಗೆ ಮೊದ್ಲಕ್ಕ ಹೇಳಿದೆ ಬ್ಯಾಡಲಿ, ನಿನಗ ಆಗಂಗಿಲ್ಲ, ಗ ಹಸು ತಡ್ಕೊಳಕ್ ಆಗಂಗಿಲ್ಲ, ಬ್ಯಾಡ ಅಂದ್ರ ಹಿಂಗತಿ ಅನ್ನಕತ್ತಿ. ನೋಡಿಲಿ, ಉಪವಾಸ ಇದ್ದಾಗ ಹೊಟ್ಟೆ ಹಸಿವಾಗೈತಿ ಅಂತ ಹೇಳಬಾರ್ದು. ಶಾಂತಂ ಪಾಪಂ ಅಂತೆ ಗಲ್ಲಗಲ್ಲ ಬಡ್ಕೋ. ಬಾಳೆಹಣ್ಣು ಇರ್ಬೇಕಲ್ಲ, ಅಪ್ಪ ತಂದಿದ್ದ, ಹೋಗು ತಿನ್ನು ಹೋಗು. ಪಾರ್ವತಿ ಬಾಳೆಹಣ್ಣು ಕಲಾಸ್ ಮುಂಜಾನೆ ತಂದಿದ್ನಲ್ಲ ಅಪ್ಪ. ಅತ್ತೆ ಪಾರಕ್ಕ, ಇದ್ರ ಒಬ್ಬದ್ರು ಕುಂತ್ಕೊಂಡು ಆ ಒಂದು ಡಜನ್ ಬಾಳೆಹಣ್ಣು ತಿಂದ್ಬಿಟ್ರು ಪಾರಕ್ಕ. ಅವ್ರದ್ದೇನು ಹೊಟ್ಟೆ ಐತೆ ಕನ್ನಂಬಾಡಿ ಕಟ್ಟೈತೆ ಪಾರಕ್ಕ. ಹಂಗ ಎಲ್ಲಾನು ಕಪ್ಪ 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 ತಿಂತಾರೆ ಪಾರಕ್ಕ. ತಿನ್ನೋದಕ್ಕೆ ಹಂಗೆಲ್ಲ ಮಾತಾಡಬಾರ್ದಂತ ಎಷ್ಟು ಸತಿ ಹೇಳೋದು ನಿನಗೆ? ಏನ ಪಾರಕ್ಕ, ಆ ಎಲ್ಲಾನು ತಿನ್ನೋದ ಅಂದ್ರ ಹೊಟ್ಟಿ ಏಟತ್ತ ತಡಿತೈತಿ ಓ ಇವ್ರಿಗೆ ವಯಸ್ಸಿಗೈತಿ, ಆದ್ರೂ ಕಚಕ ಮಚಕ ಕಚಕ ಮಚಕ ತಿಂತಾನೆ ಇರ್ತಾರೆ ಇವ್ರು ಅತ್ತೇರ. ಇರ್ಲಿ ಬಿಡ, ಅಲ್ಲ ಹಾಲಿದ್ರ ಹಾಕೊಂಡು ಕುಡಿಬೇಕಿಲ್ಲ. ಅವು ಪಾಲ ಪಾತಾನಿ, ಅವು ಖಾಲಿ ಆಗ್ಯಾವ, ಅವನು ಹಿಗ್ಗ್ಯಾರ. ಇಲ್ಲಿ ಕುಂತಾಳಲ್ಲ ಈಕಿ ಕೆಂಪಿ, ಈಕಿ ಖಾಲಿ ಮಾಡ್ಯಾಳ, ಈಕಿ ಇವ್ರವು ಕೂಡಿ ಈ ಮನ್ಯಾಗ ಏನೇನು ಉಳಿಗಾಲಿಲ್ಲ. ಅದ್ರ ಬೇರೆ ನಾನು ನೀನು ಉಪವಾಸ ಅದೀವಿ ಅಂತ ಗೊತ್ತಿಗಿತ್ತಲ್ಲ, ಬೇಕಂತ ಮಾಡ್ತಾವ. ಆ ದೇವ್ರ ನೋಡ್ಕೊಂತಾನ, ಶಿವಾರ್ಪಣ ಮಸ್ತು ಅಂತೆ ಸುಮ್ಮಿದ್ ಬಿಟ್ರಾತ. ಒಂದಿಟ್ಟು ಕರಿ ಚೆನ್ನಾರ ಮಾಡ್ಕೊಂಡು ಕುಡಿ ಹೋಗು. ಒಲ್ಲಿ ಬಿಡುವ ಪಾರ್ವಕ್ಕ, ನೀರು ಕುಡಿತೀನಿ, ಸಮಾಧಾನ ಆಗುತ್ತೆ. ಈಕೇನು ಮಹಾರಾಜನ ಮೊಮ್ಮಗಳನು? ನಾ ಮಾತ್ರ ಮನೆ ಕೆಲಸ ಎಲ್ಲ ಮಾಡ್ಬೇಕು, ಆಮೇಲೆ ಅವ್ರಿ ಕಾಳು ಇಂಥವೆಲ್ಲ ಸುಲಿಯೋದಿತ್ತು ನಾ ಮಾಡ್ಬೇಕು. ಈಕೆ ಮಾತ್ರ ಕಾಲ್ ಮ್ಯಾಗ ಕಾಲು ಹಾಕೊಂಡು ಫೋನ್ ನೋಡ್ಬೇಕು. ಇದೆ ಅಂತ ನಾ ಏನು ನೋಡು, ಈಕಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ ಈ ಮನ್ಯಾಗ. ಆಕಿಗೆ ಏನಾರ ಅಣ್ಣನ ಚಿಗವ್ವ ಕಪ್ನ ಬರ್ತಾ. ಈಗ ನೀ ಕೇಳು, ಬಾ ಸುಲಿನ ಅವ್ರಿ ಕಾಳು ಅಂತ ಕರಿ ಆಕಿ ಬರ್ತಾ ನೋಡು, ಬರಂಗಿಲ್ಲ. ಕರೆದ್ನು ವೇಸ್ಟ್. ಮಾಡ್ಲಾರ್ದವ್ರನ್ನ ಕರೆದು ಏನು ಮಾಡೋದು? ಅವ್ರಿಗೆ ಮಾಡಕ್ಕೆ ಇಷ್ಟ ಇರ್ಬೇಕು, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ತಿನ್ನಾಕ ಮಾತ್ರ ಹದಸೀರೆ ಎಲ್ಲರೂ ಬರ್ತಾರೆ, ಮಾಡಕ್ ಮಾತ್ರ ಯಾರು ಅಲ್ರು. ನಾವು ನಮ್ಮವ್ವ ಆಟ ಮಾಡ್ಬೇಕು. ಏನ್ ಬೇಡ್ಕೊಂಡಿವ ನಾವು ತಾಯಿ ಮಕ್ಳು ಎಲ್ಲರಿಗೆ ಕುಂದ್ರಿಸಿ ಮಾಡಿ ಹಾಕಕ್ಕ. ಸಮಾಜನ ಹಂಗಲಿ, ರೊಕ್ಕಿತ್ತಂದ್ರ ಎಲ್ಲಾನು ನಡೀತೈತಿ. ಆ, ನಮ್ಮಪ್ಪ ಒಕ್ಕಲ್ತನ ಮಾಡ್ತಾನ, ಅವಂಗ ದುಡ್ಡಿಂದ ಸಮಸ್ಯೆ ಐತಿ, ಅದಕ್ಕೆ ಎಲ್ಲರೂ ಹಂಗತಿ ನೋಡ್ತಾರ ನಮ್ಮನ್ನ. ಈಗ ನೋಡು, ರೇಣುಕಾಗ ಯಾರು ಯಾಕ ಏನು ಅನ್ನಂಗಿಲ್ಲ. ಕಾಕ ಕೈ ತುಂಬ ದುಡಿತಾನ, ಆಕೆ ಒಬ್ಬಾಕೆ ಮಗಳು, ಅದಕ್ಕೆ ಆಕೆ ಯಾರು ಏನು ಅನ್ನಂಗಿಲ್ಲ. ಇದು ಸಮಾಜದ ನಿಯಮ, ಒಳ್ಳೆತನ ಕೆಟ್ಟತನ ಅದು ನಮ್ಮ ನಮ್ಮ ಹಿಂದನ ಅಷ್ಟ. ಸತ್ಯನ ತಿಳ್ಕೊಂಡು ಗಪ್ಚುಪ್ಪಿದ್ದು ಬಿಡ್ಬೇಕಷ್ಟ, ಏನು ಮಾಡೋಕ್ಕಾಗಂಗಿಲ್ಲ. ಬದಲಾಯಿಸಕ್ಕಾಗತ್ತಾನ ಇವ್ರ ಮನಸ್ಥಿತಿನ ಇಲ್ಲಲ್ಲ. ನೀ ಹೇಳೋದು ಕರೇನೇ ಐತಿ. ಈಗ ರಾತ್ರಿ ನೈವೇದ್ಯಕ್ಕೆ ಮೂಲಕ ಏನು ಒಂದು ತೆಕ್ಕಿನ ಮಾಡೋದನ್ನ ಏನು ದೇವ್ರ ಪೂರ್ತ ಮಾಡೋದ?
ಹೌದಾ? ಇಪ್ಪತ್ತೊಂದು ಗಣೇಶಗ, ಹನ್ನೊಂದು ಚಂದನ ಚಂದಪ್ಪಗ ಮುಗಿದು ಹೊತ್ತು ಅಷ್ಟ ಮಾಡೋದು. ಪ್ರಸಾದ ಅಂತ ಒಂದೊಂದು ಕೈಯಾಗ ಕೊಟ್ಬಿಡೋದು. ಅವನೇನ ಪುಟ್ಟಿ ಗಂಟ್ಲೆ ಮಾಡೋದನ ಹೇಳು. ಹ್ಮ್ ಯಾಕ ಒಳ್ಳೆ ಈ ಮಾತಂದೇವ, ಇಲ್ಲ ಅಂದ್ರೆ ನಡಿ ಹೋಗಿ ನಾ ಮಾಡೋಣಂತೆ ಮಾಡುವಾಕಿ. ಈ ಅವ್ರಿಕಾಯಿ ಸುಲಿಯಾಕ ಕಷ್ಟ ಪರೋಕ, ಆದ್ರ ಈ ಪಲ್ಯ ತಿನ್ನಾಕ ಮಾತ್ರ ಭಾಳ ರುಚಿ ನೋಡು. ಹಂಗ ಜೀವನದಾಗ ಯಾವುದು ಭಾಳ ರುಚಿ ಇರ್ತತಿ, ಅದು ಭಾಳ ಕಷ್ಟನೂ ಇರ್ತತಿ, ಕಠಿಣವಾಗಿನೂ ಇರ್ತತಿ. ಅದನ್ನ ಪಡ್ಕೋಬೇಕಂದ್ರ ಕಷ್ಟ ಪಡ್ಬೇಕವ. ಜೀವನದಾಗ ಎಲ್ಲಾನು ಇದೇ ತರ. ನಾ ಅಂತೀನಿ, ಎಲ್ಲಿ ನೀನು ಬ್ರಹ್ಮಕುಮಾರಿಯಾಗಿ ಹೊಕ್ಕಿನ ಅಂತ ಅನಿಸ್ತತಿ. ಸುಮ್ಮನೆ ಇಲ್ಲೇ ಬದಾಮಿಯಾಗ ಬ್ರಹ್ಮಕುಮಾರಿ ಆಶ್ರಮ ಐತಿ, ಸೇರ್ಕೊಂಡ್ಬಿಡ್ತೀನಿ ನೋಡು. ಅದಕ್ಕಿಂತ ತಪ್ಪೈತಿ. ಹ್ಞೂ, ಸುಮ್ಮನೆ ಶಿವನ್ ಧ್ಯಾನ ಮಾಡ್ಕೊಂತ ಹೋಗ್ಬಿಡುದು. ಅದರ ಬರೋ ಪುಣ್ಯ ಇನ್ನೆದ್ರೊಳಗೆ ಬರ್ತೈತಿ. ಶಿವನ್ ಧ್ಯಾನ ಮಾಡಿದ್ರ ಆ ನಮ್ಮ ಜೀವನ ಪ್ರತಿಪಾವನ ಆಗೋಗುತ್ತೆ. ಆ ಪ್ರಯಾಗದೊಳಗ, ಉತ್ತರ ಪ್ರದೇಶದೊಳಗ ಕುಂಭಮೇಳ ನಡೆದತ್ತಂತ ಪರವಕ್ಕ ನೋಡಿಲ್ಲಿ, ಎಷ್ಟೊಂದು ಸ್ಯಾಲ್ರಿ ಇದ್ದವರು ಆ ನೌಕರಿ ಬಿಟ್ಟು ಏನದು ಸಾಧು ಆಗ್ಯಾರಂತ ಪರವಕ್ಕ. ಒಬ್ಬಾಕಿ ಏನ ನಟಿ ಏನ ಏನು ಮಾಡಲ್ಲವ ಆಕಿ, ಟಿವಿಯಾಗ ಹೇಳಕತ್ತಿದ್ರು. ಹಾ, ಆಕೆ ಅದನ್ನ ಬಿಟ್ಟು ಸಾಧು ಆಗ್ಯಾಳ ಅಂತ ನೋಡಾಕಿನು. ಈಗ ಒಟ್ಟು ನನ್ನ ಸನ್ಯಾಸಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಹೆಂಗ? ಅಲ್ಲ, ನಿನ್ನ ಮಾತು ಹಂಗ ಇರ್ತಾವ, ಎಲ್ಲ ತ್ಯಾಗಮಯಿಗತೆ ಮಾತಾಡ್ತೀಯಲ್ಲ, ಅದಕ್ಕ ಹೇಳಿದ್ ಜ್ಞಾನ. ಇದೇನ್ಲಿ ಉಷ್ಟ್ರು ಗಪ್ ಚಿಪ್ ಕುಂತಾರಲ್ಲ? ಹಾ, ಇನ್ನು ಎಷ್ಟು ದಿನ ಅಂತಿರೋದು ಗೀತಿ ಇಲ್ಲಿ? ಏನ್ ಆಸ್ತಿ ಎಲ್ಲಿ ಮಿಸ್ಕನ ಹೊಲ್ರು. ಅಪ್ ನೋಡಿದ್ರಗ ರಾಮಾಯಣ ಓದಾಕತ್ತಾನ. ಹ್ಮ್, ಉಷ್ಟ್ರು ಅವ್ರವ್ರ ಕೆಲಸದಾಗ ಮಗ್ನ ಆಗ್ಬಿಟ್ರ. ನಮ್ಮ ಬಗ್ಗೆ ಒಬ್ರಿಗೆ ಇದನ್ನೇ ಇಲ್ಲ. ಆಸ್ತಿ ಕೇಳಿದ್ರು ಗಪ್ಪ. ಅಯ್ಯಯ್ಯ, ಹ್ಯಾಂಗ ಮಾಡುದ್ಲೆ? ಏಳು ದಿನ ಅಂತ ತಿಳ್ಕೊಂಡ್ರು ಮನಿ ಮಠ ಬಿಟ್ಟು. ಯಾಕ ಅಲ್ಲಿ ಹೋದ್ರು ಕುಂತ್ಕೊಂಡ್ ತಿನ್ನೋದ, ಇಲ್ಲಿದ್ರು ಕುಂತ್ಕೊಂಡ್ ತಿನ್ನೋದ. ನೋಡಿಲ್ಲ ಅಕ್ಕ, ಈ ಸತಿ ಮಾತ್ರ ಆಸ್ತಿ ತಗೋಲಾರ್ದ ಈ ಮನಿ ಬಿಟ್ಟು ಚಟ್ ಅನ್ನುವಂಗಿಲ್ಲ ನೋಡಿ ಅಕ್ಕ. ಯಾಕ ನಾ ಪಿಟ್ಟಿಂಗ್ ಇಟ್ಟಿನ ಆಲ್ರೆಡಿ, ತಡ್ಕೋ ತಡ್ಕೋ ನೋಡಕಂತೆ ಬಾಂಬ್ ಎಂತದ್ ಬರ್ತೈತೆ ಅಂತೇಳಿ. ಆ ಬಾಂಬ್ ಬಂದು ಟಬ್ ಅಂತ ಸಿಡಿಯುತ್ ನೋಡು. ಅಷ್ಟ್ರು ಅವಾಗ ಹೆಂಗ ಬಾಯಿ ಮುಚ್ಕೊಂಡಿರ್ತಾರ. ಅವಾಗ ನಾವು ಒಂದಿಟ್ಟು ಆ ಕಡ್ಡಿ ಆಡ್ಸೋಣ, ಕೊಟ್ಟ ಕೊಡ್ತಾರ ಆಸ್ತಿನ. ಅದೇನು ಮಾಡಿಲಿ ನನಗೆ ಹೇಳಾರ್ದ. ಅದನ್ನೆಲ್ಲ ಕಣ್ಣಿಲ್ಲ ನೋಡ್ಬೇಕಷ್ಟೇ, ಮಾತಾಡಬಾರ್ದು. ಎಂತಾರ ಇರ್ಬೇಕು ನೋಡು ಪಾಪ. ಅವು ಎರಡು ಹುಡುಗರು ಅವ್ರಿಕಾಯಿ ಸೊಸಕತ್ತಾರ, ತಿನ್ನಂದ್ರ ಉಟ್ರು ಆ ಕಪ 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 ತಿಂತಾರ. ಮಾಡಾಕ ಒಬ್ರು ಅಲ್ರ ಪಾಪ. ತಾಯಿ ಮಕ್ಕಳು ಅಷ್ಟ ಮಾಡ್ಬೇಕು. ರೇಣವ ಫೋನ್ ಹಿಡ್ಕೊಂಡ್ ಕುಂತಿ. ಆ ಅಲ್ಲ, ನಿಮ್ಮ ಪಾರೋಕ ಕಿ ಚೈತ್ರ ಕುಂತ್ಕೊಂಡ್ ಅವ್ರಿಕಾಯಿ ಸೋಸಕತ್ತಾರ, ನೀನು ಸೋಸ್ ಬಾ. ಏನ್ ತೀರ ಏನ್ ಕೈ ಹರಿದ್ ಬೀಳ್ತಾವನ? ಮಾಡ್ಬೇಕು ಕೆಲ್ಸನ. ಹೆಣ್ಮಕ್ಳು ಕುಂದ್ರಬಾರ್ದು. ಏನ್ ಕೈ ಏನು ಸೇದ್ ಹೊಕ್ಕವ ನೀವು? ಒಂದಿಷ್ಟು ಅಷ್ಟು ಕೂಡಿ ಬಡ ಬಡ ಅವ್ರಿಕಾಯಿ ಸೋಸಿದ್ರ ಆಗಂಗಿಲ್ಲ. ಏನ್ ತೀರ ನೀವ ಅದಿರ, ಮತ್ತೆ ಯಾರು ಅದಾರ? ಇಂಡೈರೆಕ್ಟ್ ಆಗಿ ನಮ್ಮ ನಮಗ ಅನ್ನಕತ್ತಾಳ ಯಾಕ? ಹ್ಮ್, ಡೈರೆಕ್ಟ್ ಆಗಿ ಅನ್ನಕ್ ಬರಂಗಿಲ್ಲಲ್ಲ, ಅದಕ್ಕೆ ಇಂಡೈರೆಕ್ಟ್ ಆಗಿ ಹೊಡ್ಯಾಕತ್ತ. ಸುಮ್ಮ ಕುಂತಾಳ ನೋಡಕಿ ಗುದ್ಗನ ಮಾರ್ಯಾಕಿ. ಏ ಗುದ್ಗನ ಮಾರ್ಯಾಕಿ ನೋಡಿಲ್ಲಿ, ಆ ಫೋನ್ ಬಿಡು, ಕುಂತ್ಕೊಂಡು ಅವ್ರಿಕಾಯಿ ಸೋಸು. ಹ್ಮ್, ನಾ ಯಾಕೆ ಮಾಡ್ಬೇಕು? ನನ್ನ ಕೈಲಿಂದ ಅದೆಲ್ಲ ನೀಗಂಗಿಲ್ಲ, ನಾನ್ ಮಾಡಕ್ ಆಗಂಗಿಲ್ಲ. ಅದ್ರಾಗ ಹುಳ ಪಳ ಇರ್ತಾವ, ನನ್ಗ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಆಗಂಗಿಲ್ಲ ಅಂತ ಎಷ್ಟು ಚಂದ ಹೇಳ್ತೀನಿ ನೋಡು. ತಿನ್ನಂದ್ರ ಅಷ್ಟ್ರಕಿನ ಮೊದ್ಲ ಮೂಗ್ ನೆಟೆ ಮೂಗ್ ಮಾಡ್ಕೊಂಡು ಆ ಒಂದೊಂದ್ ತೆಕ್ಕಿ ತಿಂತಿ.
ಈಗೇನ ನಾ ತಿನ್ನೋದಕ್ಕೂ ಲೆಕ್ಕಾಚಾರ ಹಾಕಿರೇನೆ ಹೆಂಗ? ನಾ ಈ ಕಾಳಿನ ಪಲ್ಯ ತಿನ್ನಂಗಿಲ್ಲ. ನಿನಗಂದ ಏನು ಪ್ರಯೋಜನ? ನಿಮ್ಮವ್ಗ ಬುದ್ಧಿಲ್ಲ. ಹೆಣ್ಣು ಹುಡುಗರನ್ನ ಹೆಂಗ ಸಾಕ್ಬೇಕು ಅನ್ನೋದು ನಿಮ್ಮವ್ಗ ಗೊತ್ತೇ ಇಲ್ಲ. ಇಲ್ಲೆಲ್ಲ ಹಾರ್ಯಾಡ್ತಿ ಹಾರ್ಯಾಡು, ನಾಳೆ ಗಂಡನ ಮನೆಗೆ ಹೋದಾಗ ಆವಾಗ ಐತಿ ವಾಲ್ಗ ನೋಡಕಂತ್ಯಾಳ.
ಏ ಹುಡುಗ್ರ, ಏನದು ಬಾಯಿ? ಇಲ್ಲಿ ರಾಮಾಯಣ ಓದಕತ್ತೀನಿ, ಸುಮ್ಮನೆ ಇರಕ ಹಂಗಿಲ್ಲ.
ಮನ್ಯಾನ್ ರಾಮಾಯಣನ ನೋಡಕ್ಕಾಗವಲ್ದು, ಇವ್ರು ರಾಮಾಯಣ ಓದಾಕತ್ತಾರಂತ. ಹ್ಮ್ ಈ ರಾಮಾಯಣದ ಕತಿ ಯಾರು ಹೇಳ್ತಾರ? ಇವ್ರು ಮನಿ ರಾಮಾಯಣ ನೋಡೋದು ಬಿಟ್ಟು ಇದನ್ನ ಕತಿ ಓದಾಕತ್ತಾರ. ನಮ್ಮ ಮನ್ಯಾಗ ಐತಿ ದೊಡ್ಡ ರಾಮಾಯಣ ಮಹಾಭಾರತ. ಕುಂತ್ಕೊಂಡ್ ಬರದ್ರ ದೊಡ್ಡ ಕತಿನ ಆಕತಿ ನಮ್ಮ ಮನಿ ಕತಿನ. ಸರ್ ಎದಕ್ಕೆ ಫೋನ್ ಹಚ್ಚಾರ? ಹ್ಞೂ ಎದ್ದು ಹೋದ್ನಿ ಅಂದ್ರೆ ಮತ್ತೆ ಅತ್ತೆಯರ ಒಂದು ತಿಳ್ಕೊಂಡ್ರೆ ಒಂಬತ್ತು ತಿಳ್ಕೊಂತಾರ. ಬೇಡ, ಫೋನ್ ಇಲ್ಲೇ ಎತ್ತಿ ಮಾತಾಡ್ತೀನಿ. ಮತ್ತೆ ಬಾಯಿ ಬಂದಂಗೆ ಮಾತಾಡ್ತಾರ ಅತ್ತೆಯರ. ಅಷ್ಟು ಇಲ್ಲೇ ಕುಂತಾರ, ಸರ್ ಅನ್ನೋದು ಬೇಡ, ಹಂಗ ಮುಖ ಮಾತಾಡ್ತೀನಿ.
ಹಲೋ ಪಾರ್ವತಿಯವ್ರ,
ಹಾಂ ಹೇಳ್ರಿ, ಏನು ಫೋನ್ ಹಚ್ಚಿದ್ದು?
ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತೀನಿ.
ಏನದು ಗುಡ್ ನ್ಯೂಸ್? ಯಾವ ಫೋನ್ ಹಚ್ಚಾನೇನು ನೋಡಲ್ಲಿ ಹೆಂಗೆ ಮಾತಾಡಕತ್ತಾಳ. ಆಕೆ ಬೇಕಿ ಫೋನ್ ಹಿಡ್ಕೊಂಡ್ ಕುಂತಾಳ, ಈಕೆ ಬೇಕಿ ಅವ್ರಿಗೆ ಕೈ ಸೋಸ್ತೀನಂತೆ ಕಿವ್ಯಾ ಫೋನ್ ಹಿಡ್ಕೊಂಡು ಮಾತಾಡಕತ್ತಾಳ. ಈಕೆ ನಮ್ಮವ ಅದನ್ನ ನೋಡ್ಕೊಂತ ಗಪ್ನ ನಿಂತಾಳ, ಅದಟ್ ಇದಟ್ ಮಾತಾಡ್ಕೊಂತ. ಹ್ಮ್
ಇವತ್ತು ನಿಮ್ಮ ರಿಸಲ್ಟ್ ಬಂತು.
ಹೌದ್ರಿ, ಏನಾಯ್ತ್ರಿ?
ಏಯ್ಟಿ ನೈನ್ ಪರ್ಸೆಂಟೇಜ್ ಮಾಡೀರಿ.
ಹಾ, ನಾನು ನಂಬಕ್ಕಾಗವಲ್ದ. ಕರೆನೇ ಹೇಳಕತ್ತಿರೋದಿಲ್ಲ, ಮತ್ ನಾನು ನಗಚಾಟಿಕೆ ಮಾಡಕತ್ತೀರ?
ಇಲ್ರಿ, ಕರೇನ ಹೇಳಾಕತ್ತೀನಿ. ಏಯ್ಟಿ ನೈನ್ ಪರ್ಸೆಂಟೇಜ್ ಆಗೈತಿ. ಸ್ವೀಟ್ ಯಾವಾಗ ಕೊಡ್ತೀರಿ?
ಸರ ನನಗೆ ಒಟ್ಟ ನಂಬಕ್ಕಾಗವಲ್ದ. ಆಯ್ತ್ರಿ, ಸ್ವೀಟ್ ಕೊಡ್ತೇನೆ ಅಂತ. ಸರಿ ರೀ ಸರ, ಇಲ್ಲ ರೀ.
ಕಂಗ್ರ್ಯಾಚುಲೇಷನ್. ಸರಿ, ಓಕೆ, ಇಡ್ರಿ ಫೋನ್.
ಅಮ್ಮ, ನಂದು ರಿಸಲ್ಟ್ ಬಂತು. ನನ್ನ ರಿಸಲ್ಟ್ ಏನಾಗಿತ್ತು ಅಂತ ಕೇಳೋಣವಲ್ಲ ನೀನು. ಅಯ್ಯ, ನನಗೇನು ಗೊತ್ತೇವಿ, ನೀ ಹೇಳಿದ್ರೆ ಕೇಳ್ತೀನಿ, ಏನಾತ್ ಹೇಳು. ನಾನು ಏಯ್ಟಿ ನೈನ್ ಪರ್ಸೆಂಟೇಜ್ ಮಾಡೀನಮ್ಮ. ಅಯ್ಯೋ, ಆಡ್ಕೊಳೋರ್ ಬಾಯಾಗ ಒಂದ್ ಏಟ್ ಸಗಣಿ ಇಟ್ಟಂಗ ಆತವ. ಅಯ್ಯವ್ವ, ಚಲೋ ಆತಪ್ಪ ಯಪ್ಪ, ಗುರು ಸಿದ್ಧಲಿಂಗೇಶ್ವರ. ನನ್ನ ಮೊಮ್ಮಗಳು ಹೋಗಿ ಯಾರ್ಯಾರು ಏನೇನ ಅಂದ್ರು, ಈಗ ಸಾಲಿಗೆ ಹೊಂಟಾಳ, ಈಕೇನ್ ಓದ್ತಾಳ, ಈಕೇನ್ ಮಾಡ್ತಾಳ ಅಂದ್ರು. ಹಾ ಅಂತೂ ಹೇಳ್ದಂಗ ಸಾಧನೆ ಮಾಡಿದೇವ. ನಿಮ್ಮ ಕಾಕನ ಮಾತು ಉಳಿಸಿದಿ, ಚಲೋ ಆತು. ಹ್ಮ್ ಕೈಕಾಲು ಮಕ ತಕ್ಕೊಂಡು ದೇವ್ರ ಮುಂದೆ ತುಪ್ಪ ದೀಪ ಹಚ್ಚು. ಹ್ಮ್ ನಿಂದ ಏನಾತ್ರಿ ಏನೋ ಇಬ್ರು ಕೂಡಿ ಒಟ್ಟಿಗೆ ಬರ್ದಿದ್ರಲ್ಲ ಪೇಪರ್ನ. ಹ್ಮ್ ಆಕೆ ಗತೆ ಹೇಳಾಕ ನನಗ ಯಾವನೋ ಒಬ್ಬ ಗಟ್ಟುಳು ಮಾಸ್ತರ್ ಇಲ್ಲ. ಅಪ್ಪಾಜಿಗೆ ಹೇಳಿ ನೋಡ್ಕೊಂಬಾ ಅಂತೇಳಿ ನೋಡ್ಕೊಂಡ್ ಬರ್ತಾರ. ಗುದುಗನ ಮಕದಾಕೆ ಕೊಂಕ ಮಾತಾಡ್ಲಿಕ್ಕಂದ್ರ ತಿಂದನ್ನ ಜೀರ್ಣ ಆಗಂಗಿಲ್ಲಲ್ಲ, ಅವನ ಛಾಯಿನ ಹೋತಿ ನೋಡು. ನೇಟೆ ಮೂಗ್ನೆ ಆಕೆ. Parakka ಕಂಗ್ರ್ಯಾಚುಲೇಷನ್.
ಪರವ ಚಲೋ ಆತವ. ಆ ನಾವು ಹೆಂಗ್ ಓದ್ತಾಳೋ ಏನು, ಆ, ಈಕೆ ಕೈಲಿ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವವ, ಆದ್ರೂ ಮಾಡಿದೆಲ್ಲ ಸಾಕು. ನಮ್ಮ ಹೆಸರು ತಂದೆಲ್ಲ ಸಾಕು. ನಿಮ್ ಕಾಕನ ಹೆಸರು ಉಳಿಸಿದ್ವಿ ಬಿಡವ.
ಅಯ್ಯಯ್ಯ, ಒಂದ ಪೇಪರ್ ಬರೆಯನ ಒಟ್ರು ಹಾಕಿದ ತಲೆ ಮೇಗಿಟ್ಟು ಮೆರ್ಸಕತ್ರಲ್ಲ, ಇನ್ನು ಮುಂದೆ ಐತಿ. ಹಾ, ಒಂದ್ ಪೇಪರ್ ಬರೆಯನ ಮುಗಿದ್ ಹೋಗ್ಲಿಲ್ಲ, ಈಗ ಒಂದ್ ರಿಸಲ್ಟ್ ಬರಾನ ಇನ್ನೂ ಐತಿ ಮುಂದ, ಇಟ್ಟಕ್ಕ ಮುಗಿಲಿಲ್ಲ. ಮುಂದಟ್ ನೋಡಾಕಂತ್ರಿ ಏನ ಇದ್ರಾಗಟ್ ಉಳ್ಕೊಂತ ಪಾಸ್ ಆಗ್ಯಾರ, ಅದಕ್ಕ ಒಟ್ರು ಹಬ್ಬ ಮಾಡಕತ್ತಾರ ಇವ್ರು.